ಕನ್ನಡ ಕಿರುತೆರೆಯಲ್ಲಿ ಪುಟ್ಗೌರಿ ಮದುವೆ ಹಾಗೆ ಕನ್ನಡತಿ ಧಾರಾವಾಹಿಗಳ ಮೂಲಕ ಕಿರುತೆರೆ ಪ್ರೇಕ್ಷಕರ ಮನಸ್ಸು ಮನಸ್ಸನ್ನ ಗೆದ್ದಿದ್ದಂತಹ Ranjani Raghavan ಅವರು ಈಗ ಬ್ಯಾಕ್ ಟು ಬ್ಯಾಕ್ ಸ್ಯಾಂಡಲ್ವುಡ್ ಸಿನಿಮಾಗಳ ಮೂಲಕ ಬೆಳ್ಳಿ ಪರದೆಯಲ್ಲಿ ಮಿಂಚ್ತಾ ಇದ್ದಾರೆ. ಸದ್ಯ ಇವಾಗ ನಮ್ಮ ವಿಸ್ತಾರ ಜೊತೆ Ranjani Raghavan ಅವರಿದ್ದಾರೆ. ಸೊ ಅವರು ಅಪ್ಕಮಿಂಗ್ ಸಿನಿಮಾಗಳ ಬಗ್ಗೆ ಆಗಿರ್ಬೋದು, Night Curfew ಸಿನಿಮಾದ ಬಗ್ಗೆ ಆಗಿರ್ಬೋದು, ಅವರ ಲೈಫ್ ಜರ್ನಿ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ರಂಜನಿ ಅವರೇ, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ?
ಆರಾಮಾಗಿದ್ದೀನಿ, ನಮಸ್ಕಾರ. ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. So back to back Sandalwood cine ಪ್ರೇಕ್ಷಕರಿಗೆ ಒಂದು ಎಂಟರ್ಟೈನ್ಮೆಂಟನ್ನು ಕೊಡ್ತಾ ಇದ್ದಾರೆ ನಿಮ್ಮ ನಟನೆಯ ಮೂಲಕ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ನಮ್ಮ ಸಿನಿಮಾಗಳು ಜನಕ್ಕೆ ಇಷ್ಟ ಆಗಿ ಅವರು ಥಿಯೇಟ್ರಿಗೆ ಬರೋ ಹಾಗಾದರೆ ಸಂತೋಷ ಅಷ್ಟೆ.
ಇಷ್ಟು ದಿನ ಪ್ರತಿಯೊಂದು ಮನೆಗಳಿಗೆ ಸೀರಿಯಲ್ ಮೂಲಕ ತಲುಪ್ತಾ ಇದ್ರಿ, ಈಗ ಸಿನಿ ಪ್ರೇಕ್ಷಕರನ್ನ ಥಿಯೇಟರ್ ಹತ್ರ ಸೆಳೀತಾ ಇದ್ದೀರಾ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಮ್, ಜನಕ್ಕೆ ಆ ಒಂದು ಟ್ರಸ್ಟ್ ಬಿಲ್ಡ್ ಆಗಬೇಕು. Because ಸೀರಿಯಲ್ಗಳು ಮನೇಲೇ ಟಿ ವಿ ಇರತ್ತೆ, ಅವರು ನೋಡ್ಕೋತಾರೆ. ಬಟ್ ಸಿನಿಮಾಗೆ ಹೊರಗಡೆ ಬಂದು ನೋಡಬೇಕು ಅಂದರೆ ಸಾಕಷ್ಟು ಹಣ, ಸಮಯ ಎಲ್ಲದೂ ಇನ್ವೆಸ್ಟ್ ಮಾಡಬೇಕಾಗತ್ತೆ. ಸೊ ಅಂಥ ಒಳ್ಳೊಳ್ಳೆ ಸಿನಿಮಾ ಮಾಡ್ತಾಳೆ ಇವಳು ಅಥವಾ ಈ ತಂಡ ಅನ್ನೋ ಒಂದು ನಂಬಿಕೆ ಗಳಿಸೋದು ದೊಡ್ಡ ವಿಷಯ ಅಂತ ಅನಿಸುತ್ತೆ. ಆ ಒಂದು ಹಾದಿ ಸುಲಭ ಅಲ್ಲ, ಬಟ್ ನಂಬಿಕೆ ಇದೆ ಒಂದಲ್ಲ ಒಂದಿನ ಅಲ್ಲಿಗೆ ತಲುಪ್ತೀನಿ ಅಂತ.
ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಏಪ್ರಿಲ್ ಇಪ್ ಹನ್ನೆ ಹನ್ನೆರಡರಂತೂ ಸೊ ನಿಮ್ಮ Night Curfew ಸಿನಿಮಾ ತೆರೆಗೆ ಬರ್ತಾ ಇದೆ. ಸೊ ಆ ಒಂದು ಸಿನಿಮಾದಲ್ಲಿ ಯಾವ ಒಂದು ಪಾತ್ರವನ್ನು ಮಾಡಿದ್ರ, ಹೇಗಿತ್ತು ಪಾತ್ರದ ತಯಾರಿ ಅಂತ?
ಸೊ ನೈಟ್ ಕರ್ಫ್ಯೂನಲ್ಲಿ ನಂದು ಮತ್ತು Malashri ಮ್ಯಾಮ್ ಇಬ್ಬರೂ ಡಾಕ್ಟರ್ ಪಾತ್ರಗಳನ್ನ ಮಾಡ್ತಾಯಿದ್ದೀವಿ. ಈ ಸಿನಿಮಾ ಶಕ್ತಿ ಮತ್ತು ಯುಕ್ತಿ ಅಂತ ಎರಡು ಪಾತ್ರಗಳಾಗಿ ಡಿವೈಡ್ ಮಾಡಿದ್ರೆ, ಅದರ ಶಕ್ತಿ, ಈ ಸಿನಿಮಾದ ಶಕ್ತಿ Malashri ಮ್ಯಾಮ್, ಯುಕ್ತಿಯಾಗಿ ನಾನು Ranjani Raghavan. ಇದು ಕೋವಿಡ್ ಸಮಯದಲ್ಲಿ ನಡೆಯುವಂಥ ಒಂದು ಥ್ರಿಲ್ಲರ್ ಕತೆ. ನಿಷ್ಕರ್ಷ ಎಲ್ಲ ಬಂದಿತ್ತಲ್ಲ, ಬ್ಯಾಂಕ್ ರಾಬ್ರಿ ಎಲ್ಲ ಒನ್ ನೈಟ್ನಲ್ಲಿ ನಡೆಯೋದು, ಆ ಥರದ್ದು ಒಂದು ಥ್ರಿಲ್ಲಿಂಗ್ ಕತೆ. ಮತ್ತು ಕೋವಿಡ್ ಅಂದ ತಕ್ಷಣ ನಮ್ಮೆಲ್ರಿಗೂ ಚಿರಪರಿಚಿತ ಅನುಭವ ಇರೋವಂಥ ಸಮಯ. ಆ ಟೈಮಲ್ಲಿ ಏನಾದರೂ ಒಂದು ಕ್ರೈಮ್ ಆಯಿತು ಅಂದರೆ ಅದು ಎಷ್ಟು ಕಷ್ಟ ಇದ್ದಿರ್ಬೋದು. ನಮ್ಮ ನಮ್ಮ ಡೈಲಿ ಲೈಫ್ನ ರುಟೀನ್ಗಳನ್ನ ನಾವು ಮೀಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದ್ದಿದ್ದ ಸಮಯದಲ್ಲಿ ಒಂದು ಕ್ರೈಮ್ ನಡೆದ್ರೆ ಅದಕ್ಕೆ ನ್ಯಾಯ ಕೊಡಿಸೋದು ಮತ್ತು ಅದಕ್ಕೆ ಸಫರ್ ಆಗೋದು, ಅದಕ್ಕೆ ಹೋರಾಡೋದು, ಅದ್ರ ವಿರುದ್ಧ ಹೋರಾಡೋದು ಹೇಗಾಗ್ಬೋದು ಅನ್ನೋ ಒಂದು ಸಣ್ಣ ಎಳೆನ ಒಂದು ಬ್ಯೂಟಿಫುಲ್ ಪ್ಲಾಟಾಗಿ ಮಾಡಿ ಅದನ್ನು ಸಿನಿಮಾ ಮಾಡಿದ್ದಾರೆ ರವೀಂದ್ರ ವಂಶಿ ನಿರ್ದೇಶಕರು. ಮತ್ತು ನಮ್ಮ ಪಾತ್ರ ಡಾಕ್ಟರ್ ವೇದ ಅಂತ, ಮತ್ತು ಅವ್ರದ್ದು ಮೇಡಮ್ದು ಡಾಕ್ಟರ್ ದುರ್ಗಿ ದುರ್ಗಾ ಅಂತ. ಸೊ ಒಂದಷ್ಟು ಫೈಟ್ಸು, ಥ್ರಿಲ್ಲು ಎಲ್ಲವೂ ಸೇರಿ ಕಾಮಿಡಿ, ಸಾಧು ಕೋಕಿಲ ಸರ್ ಇದ್ದಾರೆ, ಪ್ರಮೋದ್ ಶೆಟ್ಟಿ ಅವರಿದ್ದಾರೆ. ಸೊ ಸಿನಿಮಾ ಒಟ್ಟಾರೆಯಾಗಿ ತುಂಬ ಚೆನ್ನಾಗಿ ಬಂದಿದೆ.
ಲೆಜೆಂಡರಿ ಆ್ಯಕ್ಟ್ರೆಸ್ ಕನಸಿನ ರಾಣಿ ಆಗಿರ್ಬೋದು, ಆ್ಯಕ್ಷನ್ ಕ್ವೀನ್ಸ್, ಇನ್ನು ಹಲವಾರು ಹೆಸರುಗಳ ಮೂಲಕ ದುರ್ಗಿ, ಚಾಮುಂಡಿ ಅಂತೆಲ್ಲನೂ ಕರೀತಾರೆ Malashri ಮೇಡಮ್ ಅವ್ರನ್ನ. ಅವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಿರುವಂಥ ಅನುಭವ ಯಾವ ರೀತಿ ಇತ್ತು ನಿಮಗೆ ಅಂತ?
ನನ್ನ ಕತೆ ಆದಮೇಲೆ ನೆಕ್ಸ್ಟ್ ಎಕ್ಸೈಟ್ ಆಗಿದ್ದೇನೆ Malashri ಮ್ಯಾಮ್ ಜೊತೆಗೆ ನಾನು ಕೆಲಸ ಮಾಡ್ತೀನಿ ಅನ್ನೋದು. ಯಾವುದೇ ಹೀರೋಯಿನ್ಗಾದ್ರೂ ಅವರು ಒಂಥರ ರೋಲ್ ಮಾಡೆಲ್ ಥರ ಎಲ್ಲ ಥರದ ಪಾತ್ರ ಮಾಡಿ ಅವರು ಸೋಲೋ ಆಗಿ ಗೆದ್ದು ಒಂದು ಟೈಮಲ್ಲಿ Malashri ಮ್ಯಾಮ್ಗೋಸ್ಕರ ಥಿಯೇಟ್ರಿಗೆ ಹೋಗೋಕ್ಕೆ ಜನ ಕಾಯ್ತಾಯಿದ್ರು, ಅವ್ರ ಕಾಲ್ ಶೀಟ್ಗೋಸ್ಕರ ಕಾಯ್ತಾಯಿದ್ರು. ಆ ಥರದ ವ್ಯಕ್ತಿ, ಆ ಥರದ್ದೊಂದು ಸ್ಟಾರ್ ಜೊತೆ ಕೆಲಸ ಮಾಡಿದ್ದು ಖುಷಿ ಇದೆ. ಮತ್ತು ಆ್ಯಂಡ್ ಅವ್ರು ಸ್ಟಾರ್ ಅಂತ ಅವ್ರೇನು ತೋರಿಸ್ಕೊಳ್ಳಲ್ಲ, ಮೇ ಬಿ ಹಂಗೆ ತೋರಿಸ್ಕೊಳ್ದಿರೋರೇ ಸ್ಟಾರ್ ಆಗೋದು. ಏನು ಒಂಥರ ಇನ್ಸೆಕ್ಯೂರ್ ಆಗೋದಾಗಲಿ, ಈಗಲೂ ಇಂಟರ್ವ್ಯೂಸಲ್ಲಿ ಹೇಳ್ತಾಯಿದ್ರು ರಂಜನಿ ನಾನು ನಾನು ರಂಜನಿ ನೋಡಿ ಕಲಿತೆ, ನನ್ನಷ್ಟೇ ಇಂಪಾರ್ಟೆನ್ಸ್ ಇರೋವಂಥ ಕ್ಯಾರೆಕ್ಟ್ರು ಹೀಗೆ. ಅಂದರೆ ಯಾ ಎಲ್ಲೂ ಕೂಡ ಸಹ ಕಲಾವಿದ್ರ ಜೊತೆಗೆ ಅವರು ಎಲ್ಲೋ ಇವಳು ನನಗಿಂತ ಶೈನ್ ಆಗಿಬಿಟ್ರೆ ಈ ಥರದ್ದೆಲ್ಲ ಇಲ್ಲವೇ ಇಲ್ಲ ಅವರಿಗೆ, ಬಿಟ್ಕೊಡ್ತಾರೆ ಇನ್ನು. ಸೊ ಅದೆಲ್ಲ ತುಂಬ ಇಷ್ಟ ಆಗಿದ್ದು ಅವ್ರ ಬಗ್ಗೆ.
ಈ ಒಂದು ಸಿನಿಮಾದಲ್ಲಿ ನೀವು ಹೇಳ್ತಾ ಇದ್ರಿ Malashri ಅವ್ರ ಬಗ್ಗೆ ಸ್ಕ್ರೀನ್ ಶೇರ್ ಮಾಡಿರುವಂಥ ಅನುಭವ ಯಾವ ರೀತಿ ಇತ್ತು ಅಂತ, ಅದರ ಜೊತೆಗೆ ಯಾವ ಕಲಾವಿದರಿದ್ದಾರೆ ಅಂತ?
ನಾನು ಈಗಾಗಲೇ ಹೇಳ್ದಂಗೆ ಸಾಧು ಕೋಕಿಲ ಸರ್ ಇದ್ದಾರೆ, ಆಮೇಲೆ ಇದು ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಆಮೇಲೆ ಇನ್ನು ಅವ್ರ ಇನ್ನೊಬ್ಬರ ಹೆಸರು ಜ್ಞಾಪಕ ಬರ್ತಲ್ಲ, ಫೈ ಅವ್ರು ನೆಗೆಟಿವ್ ಶೇಡಲ್ಲಿ ಮಾಡಿದ್ದಾರೆ.
ಕೋವಿಡ್ ಟೈಮಲ್ಲಿ ಶೂಟ್ ಮಾಡಿರೋದ್ರಿಂದ ಅಂಡ್ ಕೋವಿಡ್ ಕಥಾಹಂದರವನ್ನು ಹೊಂದಿರೋದ್ರಿಂದ ಈಗಾಗಲೇ ಫೋರ್ ಟು ಫೈವ್ ಇಯರ್ಸ್ ಆಗ್ತಾ ಬಂದಿದೆ. ಸೊ ಯಾವ ರೀತಿ ಫೀಲ್ ಆಗ್ತಿದೆ ಅಂತ?
ಇನ್ನೊಂದು ಸ್ವಲ್ಪ ಬೇಗ ರಿಲೀಸ್ ಆಗಬೇಕಿತ್ತು ಸಿನಿಮಾ ಅಂತ ಅನಿಸುತ್ತೆ. ಯಾಕಂದರೆ ನಾನು ಈ ಸಿನಿಮಾ ಕತೆ ಕೇಳಿದಾಗ ಆಗಷ್ಟೇ ನಾವು ಕೋವಿಡ್ ಮುಗಿಸಿ ಎಲ್ಲ ನಮ್ಮ ನಮ್ಮ ರೆಗ್ಯುಲರ್ ಕೆಲಸಗಳಿಗೆ ವಾಪಸ್ ಬಂದಿದ್ವಿ. ಅದನ್ನು ಕೇಳಿದ ತಕ್ಷಣ ಥ್ರಿಲ್ ಆಯಿತು. ಸೊ ಈ ಅನುಭವ ಇವಾಗ ಎಲ್ಲೋ ಒಂದು ಕಡೆ ಕೋವಿಡಾ ಅಂತ ಅನಿಸ್ಬಹುದು, ಆದರೆ ಥಿಯೇಟ್ರಿಗೆ ಬಂದಾಗ will get back the same feeling. ಹಾಗೆ ಹಾಗೆ ನೋಡಿದ್ರೆ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಒಂದು ರೆಗ್ಯುಲರ್ ಕತೆ ಅಲ್ದೇ ಒಂದು ಸ್ಪೆಷಲ್ಲಾಗಿ ಕಾಂಟೆಂಟ್ ಓರಿಯೆಂಟೆಡ್ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟಪಡೋರ್ಗಂತೂ ಈ ಸಿನಿಮಾ ತುಂಬ ಇಷ್ಟ ಆಗುತ್ತೆ.
ಆ್ಯಂಡ್ ಕೋವಿಡ್ ಟೈಮಲ್ಲಿ ಶೂಟ್ ಮಾಡಿರೋದ್ರಿಂದ, ಕೋವಿಡ್ ಆದಮೇಲೆ ಆ ಒಂದು ಕಂಟೆಂಟನ್ನು ಇಟ್ಕೊಂಡು ಶೂಟ್ ಮಾಡಿರೋದ್ರಿಂದ ಈಗ ಟೆಕ್ನಿಕಲಿ ಒಂದಷ್ಟು ಚೇಂಜಸ್ ಆಗಿರುತ್ತೆ ಸುಮಾರು ವರ್ಷಗಳ ಗ್ಯಾಪ್ ಆದಮೇಲೆ. ಸೊ ಜನ ಯಾವ ರೀತಿ ಆಕ್ಸೆಪ್ಟ್ ಮಾಡ್ತಾರೆ ಅನ್ನುವಂಥದ್ದು ಏನಾದರೂ ಭಯ ಆ ಥರ ಏನಾದರೂ ಇದೆಯಾ ಅಂತ, ಲೈಕ್ ಏನಾದರೂ ಯಾವ ರೀತಿ ಆಕ್ಸೆಪ್ಟ್ ಮಾಡ್ತಾರಪ್ಪ ಹೆಂಗೆ ಅನ್ನುವಂಥದ್ದು ಏನಾದರೂ ಗೊಂದಲ ಏನಾದರೂ ಇದೆಯಾ ಅಂತ?
ಇಲ್ಲ, ಅಷ್ಟೊಂದು ಹಳೆ ಸಿನಿಮಾ ಏನಲ್ಲ. ಮತ್ತು ಇದು ಥ್ರಿಲ್ಲರ್ ಆಗಿರೋದ್ರಿಂದ ಈ ಕತೆಗೆ ಏನು ಬೇಕೋ ಅಷ್ಟು ಮಾಡಿದ್ದಾರೆ ಇವರು. ಯಾವುದೋ ಒಂದು ಸಿ ಜಿ ಅಥವಾ ಏನೋ ಎ ಐ ಈ ಥರದ್ದೆಲ್ಲ ಹೊಸ ಟೆಕ್ನಾಲಜಿ ಬೇಕಾಗಿರೋ ಥರದ್ದು ಸಿನಿಮಾ ಏನಲ್ಲ ಇದು. ಟೆಕ್ನಾಲಜಿ ಬೇಸ್ಡ್ ಸಿನಿಮಾ ಅಲ್ಲ, ಇದೊಂದು ಥ್ರಿಲ್ಲರ್ ಸಿನಿಮಾ ಮತ್ತು ರಾತ್ರಿಯಲ್ಲಿ ನಡೆಯೋದು. ಸೊ ಇದು ಯಾವ ಕಾಲಘಟ್ಟದಲ್ಲಿ ಮಾಡಿದ್ರು ಅನ್ನೋದು ಅಷ್ಟೊಂದೇನು ಅದು it's not a very old film. ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಶೂಟ್ ಮಾಡಿ. ಸೊ ಆ ಭಯ ಏನಿಲ್ಲ.
ಒಟ್ಟಾರೆಯಾಗಿ ಏಪ್ರಿಲ್ ಹನ್ನೆರಡಕ್ಕೆ Night Curfew ಸಿನಿಮಾದ ಮೂಲಕ ಮತ್ತೊಮ್ಮೆ ಸ್ಯಾಂಡಲ್ವುಡ್ ಸಿನಿ ಪ್ರೇಕ್ಷಕರ ಎದುರಿಗೆ ಬರ್ತಾ ಇದ್ದೀರಾ. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸಿನಿಮಾ ರಿಲೀಸ್ ಅಂದ್ರೇ ಒಂದು ಹಬ್ಬ. ನಾವು ಏನು ಕೆಲ್ಸ ಇಷ್ಟು ದಿನ ಏನು ಕೆ ಎಲ್ಲಿದ್ವಿ, ಏನು ಮಾಡ್ತಾಯಿದ್ರಿ ಅಂತ ಕೇಳಿದಾಗ, ನೋಡಿ ಈ ಥರ ಸಿನಿಮಾ ಬರ್ತಾಯಿದೆ ನಮ್ಮದು, ಈ ಕೆಲಸ ಮಾಡ್ತಾಯಿದ್ವಿ ಅಂತ ಹೇಳ್ಕೊಳ್ಳೋ ಸಂದರ್ಭ. ಸೊ ನಮಗಂತೂ ತುಂಬ ಖುಷಿ ಇರುತ್ತೆ. ಜನಕ್ಕೆ ತುಂಬ ಆಪ್ಷನ್ಸ್ ಇದೆ, ವಾರ ವಾರ ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತದೆ. ಆದರೆ ಈ ವಾರ ಖಂಡಿತವಾಗೂ ಒಂದು ಒಳ್ಳೆ ಸಿನಿಮಾ ಬರ್ತದೆ. ಮತ್ತು ಹೆಣ್ಮಕ್ಳು ಇಬ್ಬರೂ ಮೇನ್ ಲೀಡಲ್ಲಿರೋವಂಥ ಸಿನಿಮಾ. ಸೊ ಹಾಗಾಗಿ ಸ್ಪೆಷಲಿ ವಿಮೆನ್ ಯಾರ್ಯಾರು ಈ ಈ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಯೂಟ್ಯೂಬ್ಗೆ ಅಲ್ವಾ ಇದು, ಓ ಸ್ಯಾಟಲೈಟ್. ಸೊ ಸ್ಪೆಷಲಿ ಯಾರ್ಯಾರು ಈ ಎಪಿಸೋಡ್ ನೋಡ್ತಾ ಇದ್ದೀರಾ, ಸೊ ನಿಮ್ಗೆಲ್ಲರಿಗೂ ಸ್ಪೆಷಲ್ ಇನ್ವಿಟೇಷನ್. ಡೆಫಿನೆಟ್ಲಿ ಈ ಸಿನಿಮಾಗೆ ಬಂದು ಒಂದಷ್ಟು ಎಂಟರ್ಟೈನ್ಮೆಂಟ್ ಥ್ರಿಲ್ನ ತೊಗೊಂಡು ಮನೆಗೆ ಹೋಗ್ತೀರಾ. Don't miss to watch Night Curfew April ಹನ್ನೆರಡಕ್ಕೆ.
Thank you so much. ಇಷ್ಟೊತ್ತು Night Curfew ಸಿನಿಮಾದ ಬಗ್ಗೆ ಆಗಿರ್ಬೋದು ಒಂದಷ್ಟು ಮಾಹಿತಿಯನ್ನು ಶೇರ್ ಮಾಡೋದಕ್ಕೆ. ಒಳ್ಳೆಯದಾಗಲಿ, all the best.
Thank you. Vistara channel ಕೂಡ ಸುಮಾರು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದೀರಾ, ಒಳ್ಳೊಳ್ಳೆ ಪ್ರೋಗ್ರಾಮ್ ಬರ್ತದೆ, ಕ್ವಾಲಿಟಿ ವೈಸ್, ಕಾಂಟೆಂಟ್ ವೈಸ್ ಚಾನಲ್ಗೆ ಒಳ್ಳೇದಾಗಲಿ. ಇನ್ನೊಂದಷ್ಟು ಪ್ರತಿಭೆಗಳು ಮತ್ತು ಒಂದಷ್ಟು ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ನಿಮ್ಮಿಂದ ಹೊರಗೆ ಬರಲಿ ಅಂತ ನಾನು ನಿರೀಕ್ಷೆ ಮಾಡ್ತೀನಿ.
ಇದಿಷ್ಟು Night Curfew ಸಿನಿಮಾದ ಬಗ್ಗೆ ನಟಿ Ranjani Raghavan ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಜುನಾಥ್ ಶ್ರೀನಿವಾಸ್, Vistara News, ಬೆಂಗಳೂರು.